ವೀಕ್ಷಕರೇ, Virat News ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ರಾಜ್ಯ ರಾಜಕೀಯದಲ್ಲಿ ಒಂದು ನಾಯಕತ್ವ ಚರ್ಚೆ ಜೋರಾಗಿ ನಡೀತಿದೆ. ಅದರಂತಲೇ ಸಹ CM ಸಿದ್ದರಾಮಯ್ಯನವರು ಮತ್ತು DK Shivakumar ಪರವಾಗಿ ಒಂದು ನಂಬರ್ ಗೇಮ್ ಅಂದೇ ಶುರುವಾಗಿದೆ ಅಂತಲೇ ಹೇಳಲಾಗ್ತದೆ. ಯಾರ ಪರ ಯಾವ ಶಾಸಕರಿದ್ದಾರೆ ಅನ್ನೋದನ್ನ ನಾವು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀವಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಎಸ್ ವೀಕ್ಷಕರ, ರಾಜ್ಯ ಕಾಂಗ್ರೆಸ್ನಲ್ಲಿ ಬಣ ರಾಜಕೀಯ ಜೋರಾಗಿ ನಡೀತಾ ಇದೆ. ಅದರಂತೆಯೇ ಸಹ ಈಗ CM ಸಿದ್ದರಾಮಯ್ಯನವರು ಒಂದು ನವದೆಹಲಿಯಲ್ಲಿ ಒಂದು ಹೇಳಿಕೆಯನ್ನು ಕೊಟ್ಟಿರ್ತಾರೆ. 5 ವರ್ಷ ನಾನೇ CM ಆಗಿರೋದು, ಇನ್ನು ಯಾರೂ ಸಹ ಏನು 2.5 ವರ್ಷ 2.5 ವರ್ಷ ಇದು ಯಾವುದೂ ಸಹ ಒಪ್ಪಂದ ಆಗಿಲ್ಲ. 5 ವರ್ಷ ನಾನೇ ಮುಂದಿನ ಚುನಾವಣೆವರೆಗೂ ನಾನೇ CM ಆಗಿರ್ತೀನಿ ಮತ್ತು 2028ಕ್ಕೂ ಸಹ ನಾನೇ ಒಂದು ನಾಯಕತ್ವವನ್ನು, ರಾಜ್ಯ ಕಾಂಗ್ರೆಸ್ ನಾಯಕತ್ವವನ್ನು 2028ರ ವಿಧಾನಸಭಾ ಚುನಾವಣೆಯಲ್ಲೂ ನಾನೇ ನಾಯಕತ್ವ ವಹಿಸಿಕೊಂಡು ಚುನಾವಣೆ ನಡೆಸ್ತೀನಿ ಅನ್ನೋ ಒಂದು ಹೇಳಿಕೆ ಒಂದು ರಾಜ್ಯ ರಾಜಕೀಯದಲ್ಲಿ ಒಂದು ಅಲ್ಲೋಲ ಕಲ್ಲೋಲವನ್ನೇ ಸೃಷ್ಟಿ ಮಾಡಿರೋದಂತೂ ಸತ್ಯ. ಯಾಕಪ್ಪ ಅಂತಂದರೆ DK Shivakumar ಅವರು ಸಹ ಒಂದು CM ಸ್ಥಾನದ ಆಕಾಂಕ್ಷಿ ಆಗಿರೋದ್ರಿಂದ ಅವರಿಗೂ ಸಹ ಇದು ಒಂದು ಮಾತು, ಈ ಒಂದು ಹೇಳಿಕೆ ಒಂದು ತುಂಬಾ ನಿರಾಸೆ ಆಗಿದೆ ಅಂತಲೇ ಸಹ ಹೇಳಲಾಗ್ತಾ ಇದೆ. ಕರ್ನಾಟಕ ರಾಜ್ಯ ಕಾಂಗ್ರೆಸ್ ಇದೀಗ ಬಣ ರಾಜಕೀಯ ಜೋರಾಗಿರೋದ್ರಿಂದ ನಾನೇ 5 ವರ್ಷ CM ಅಂತಂದು CM ಸಿದ್ದರಾಮಯ್ಯನವರು ಒಂದು ಹೇಳಿಕೆ ಕೊಟ್ಟಿರೋದ್ರಿಂದ ಎಲ್ಲೋ ಒಂದು ಕಡೆ ಅದರಲ್ಲೂ DK Shivakumar ಅವರಿಗೆ ಇದೊಂದು ತುಂಬಾ ನಿರಾಸದಾಯಕ ಒಂದು ಪರಿಸ್ಥಿತಿ ಅಂತಲೇ ಹೇಳಲಾಗ್ತಾ ಇದೆ. ಹಾಗಾಗಿ ಸಿದ್ದರಾಮಯ್ಯನವರ ಹೇಳಿಕೆ DKಶಿ ಬಣ, ಶಿವಕುಮಾರ್ ಅವರ ಬಣದಲ್ಲಿ ಒಂದು ಅಸಮಾಧಾನದ ಹೊಗೆ, ಒಂದು ಜ್ವಾಲೆ ಒಂದು ದೊಡ್ಡವಾಗಿ ಎದ್ದಿದೆ ಅಂತಲೇ ಸಹ. ಎಸ್ ವೀಕ್ಷಕರೇ, ಇನ್ನು ಕಾಂಗ್ರೆಸ್ ಪಕ್ಷದಲ್ಲಿ ಇನ್ನು ಒಂದು ನಂಬರ್ ಗೇಮ್ ಶುರು ಆಗಿದೆ ಅಂತಲೇ ಹೇಳಲಾಗ್ತಾ ಇದೆ. ಹಾಗಾಗಿ ಸಿದ್ದರಾಮಯ್ಯನವರ ಪರವಾಗಿ ಎಷ್ಟು ಶಾಸಕರಿದ್ದಾರೆ ಮತ್ತು DK Shivakumar ಪರವಾಗಿ ಎಷ್ಟು ಶಾಸಕರಿದ್ದಾರೆ ಮತ್ತು ಈ ಇಬ್ಬರ ಒಂದು CM ಸ್ಥಾನದ ಕಿತ್ತಾಟದಲ್ಲಿ ಯಾವ ಸಚಿವರು ಯಾರ ಪರವಾಗಿ ಸಪೋರ್ಟನ್ನು ಮಾಡ್ತಿದ್ದಾರೆ, ಇನ್ನು ತಟಸ್ಥ ಬಣದಲ್ಲಿ ಯಾರ್ಯಾರಿದ್ದಾರೆ ಅನ್ನೋದನ್ನ ನಾವು ನಿಮಗೆ ತಿಳಿಸ್ತಾ ಕೊಡ್ತೀವಿ ಹೋಗ್ತೀವಿ ವೀಕ್ಷಕರೇ. ಇನ್ನು ಸಿದ್ದರಾಮಯ್ಯನ ಪರವಾಗಿ ಇರ್ತಕ್ಕಂಥ ಶಾಸಕರ ಲಿಸ್ಟನ್ನು ನಾನು ನಿಮಗೆ ಹೇಳ್ತಾನೆ ಹೋಗ್ತೀನಿ. ಗಣೇಶ್ ಹುಕ್ಕೇರಿ, ಮಹೇಂದ್ರ ತಮ್ಮಣ್ಣ, ಆಸಿಫ್ ಸೇಠ್ ಬೆಳಗಾವಿ, ಬಾಬಾ ಸಾಹೇಬ್ ಪಾಟೀಲ್, ಮಹಾಂತೇಶ್ ಕೌಜಲಗಿ, ವಿಶ್ವಾಸ್ ವೈದ್ಯ, ಅಶೋಕ್ ಪಟ್ಟಣ್, JP Patil, Bhimasena Chimmanakatti, HY Meti, Vijayananda Kashappanavar, Nadagouda, Vittala Katakadonda, Yashwant Rai Gowda Patil ಮತ್ತು Ashok Managuli, Konareddy, Prasad Abbayya, S Patil, UV Banakar, MI Patil, Ajay Singh, Allamaprabhu Patil, Bihar Patil, Raja Venkatappa Nayak, Channareddy Patil Tannur, Hampayya Nayak, Basanagouda Turvihal, Basavaraj Rayareddy, Ganesh Kampli, ಇನ್ನು Raghavendra Hitnal, BM Nagaraj, Nagendra Ballari, Bharat Reddy Ballari Nagar, Annapurna Tukaram, GS Srinivas, GS Anand, Yasir Pathan Khan Raghumurthy, BG Govindappa, Shamanur Shivashankarappa, KS Basavanthappa, Gaviyappa, Srinivas, Venkatesh, Jayachandra ಅವರು, ಇನ್ನು ಶಿವಲಿಂಗಯ್ಯ ಅವರು, ನಾರಾಯಣ ಸ್ವಾಮಿ ಅವರು, ರಿಜ್ವಾನ್ ಅರ್ಷದ್ ಅವರು, AR Krishnamurthy ಅವರು, ಗಣೇಶ್ ಪ್ರಸಾದ್ ಅವರು, ಪುಟ್ಟರಂಗ ಶೆಟ್ಟಿ ಅವರು, ರವಿಶಂಕರ್ ಅವರು, ಅನಿಲ್ ಚಿಕ್ಕಮಾದು, ಪ್ರಿಯಾ ಕೃಷ್ಣ, M Krishnappa, PM Narendra Swamy, Ponnanna, Kothur Manjunath, Arsikere ಶಿವಲಿಂಗೇಗೌಡರು. ಇವರಿಷ್ಟು ಸಹ ಸಿದ್ದರಾಮಯ್ಯನವರ ಬಣದಲ್ಲಿ ಗುರುತಿಸಿಕೊಂಡಂಥ ನಾಯಕರು. ಇನ್ನು DK Shivakumar ಪರವಾಗಿ ಇರ್ತಕ್ಕಂಥ ಶಾಸಕರ ಲಿಸ್ಟನ್ನು ನೋಡೋದಾದರೆ ಹ್ಯಾರಿಸ್ ಅವರು, ಶ್ರೀನಿವಾಸ್ ಅವರು, ಬಾಲಕೃಷ್ಣ ಅವರು, ಸತೀಶ್ ಶೈಲ್ ಅವರು, ದರ್ಶನ್ ಧ್ರುವನಾರಾಯಣ ಅವರು, ಹರೀಶ್ ಗೌಡ ಅವರು, ಇಕ್ಬಾಲ್ ಹುಸೇನ್ ಅವರು, ಲಕ್ಷ್ಮಣ್ ಸವದಿ ಅವರು, ಬೇಳೂರು ಗೋಪಾಲಕೃಷ್ಣ ಅವರು, BK Sangamesh ಅವರು, ಕದಲೂರು ಉದಯ್ ಅವರು, ರವಿ ಗಾಣಿಗೌರು ಮಂಡ್ಯ, ಮಂತರ್ ಗೌಡ, ರಮೇಶ್ ಬಂಡಿ ಸಿದ್ದೇಗೌಡ ಮತ್ತು ಶ್ರೀನಿವಾಸ್ ಗುಬ್ಬಿ, ಇನ್ನು ಪ್ರಕಾಶ್ ಕೋಳಿವಾಡ, ಬಸವರಾಜ್ ಶಿವಗಂಗಾ, DJ ಶಾಂತನಗೌಡರು, ಶ್ರೀನಿವಾಸ್ ಮಾನೆ, ಅಶೋಕ್ ರಾಯ್, HD Ranganath, Subbareddy, ರಾಜೇಗೌಡರು, ನಯನ ಮೋಟಮ್ಮ ಅವರು, ತಮ್ಮಯ್ಯ ಅವರು, ಶರತ್ ಬಚ್ಚೇಗೌಡ ಅವರು, ಇನ್ನು ಶ್ರೀನಿವಾಸಯ್ಯ ಅವರು ಮತ್ತು ಶಿವಣ್ಣ ಹಂಪನಗೌಡ ಬಾದರ್ಲಿ, ಇನ್ನು ಗೋಪಾಲ್ ಕೃಷ್ಣ ಮತ್ತು ಭೀಮಣ್ಣ ನಾಯಕ್ ಅವರು. ಇನ್ನು ತಟಸ್ಥ ಬಣದಲ್ಲಿ ಯಾರ್ಯಾರು ಇದ್ದಾರೆ ಅಂತ ನೋಡೋದಾದರೆ ವಿನಯ್ ಕುಲಕರ್ಣಿ, ಬಸನಗೌಡ ದದ್ದಲ್, ಬಸವರಾಜ್ ಶಿವಣ್ಣನವರ್, ಕನೀರ್ ಫಾತಿಮ್, ರಾಜು ಕಾಗೆ ಅವರು, ದೇಶಪಾಂಡೆ ಅವರು, ಷಡಕ್ಷರಿ ಅವರು, ಪ್ರದೀಪ್ ಈಶ್ವರ್ ಅವರು, ನಂಜೇಗೌಡರು, ರೂಪಕಲಾ ಅವರು, ತನ್ವೀರ್ ಸೇಠ್ ಅವರು, ಇನ್ನು ವೀರೇಂದ್ರ KC Veerendra ಪಪ್ಪಿ ಅವರು ಮತ್ತು CP Yogeshwar ಅವರು. ಇವರಿಷ್ಟು ಸಹ ತಟಸ್ಥ ಬಣದಲ್ಲಿ ಗುರುತಿಸಿಕೊಂಡಂಥ ನಾಯಕರು. ಇನ್ನು ಯಾವ್ಯಾವ ಸಚಿವರು ಯಾರ್ಯಾರ ಪರವಾಗಿದ್ದಾರೆ ಅಂತಂದು ನಾವು ನೋಡೋದಾದರೆ, ವಿನಯ್ ಕುಲಕರ್ಣಿ ಅವರು ಆಗಲೇ ಹೇಳಿದ್ವಲ್ಲ. ಸಚಿವರು ಯಾರ್ಯಾರು ಅಂತ ನೋಡೋದಾದರೆ, ಸಿದ್ದರಾಮಯ್ಯನವರ ಬಣದಲ್ಲಿ ಭೈರತಿ ಸುರೇಶ್ ಅವರು, ಕೃಷ್ಣ ಬೈರೇಗೌಡರವರು, HC ಮಹಾದೇವಪ್ಪನವರು, ಜಮೀರ್ ಅಹಮದ್ ಅವರು, KJ George ಅವರು, ದಿನೇಶ್ ಗುಂಡೂರಾವ್ ಅವರು, KN Rajanna ಅವರು ಸಹ ಸಿದ್ದರಾಮಯ್ಯ ಬಣದಲ್ಲಿ ಗುರುತಿಸಿಕೊಂಡಿದ್ದಾರೆ. ಡಾಕ್ಟರ್ ಜಿ ಪರಮೇಶ್ವರ್ ಅವರು, SS Mallikarjun ಅವರು, MC Sudhakar ಅವರು, ವೆಂಕಟೇಶ್ ಅವರು, ರಹೀಂ ಖಾನ್ ಅವರು, ಶಿವರಾಜ್ ತಂಗಡಿ ಅವರು, ಈಶ್ವರ್ ಖಂಡ್ರೆ ಮತ್ತು ಸಚಿವ ಸತೀಶ್ ಜಾರಕಿಹೊಳಿ ಅವರು, RB Timmapur, Santosh Lad ಅವರು ಮತ್ತು MB Patil ಅವರು ಸಹ ಈ ಸಿದ್ದರಾಮಯ್ಯನ ಬಣದಲ್ಲಿ ಸಹ ಗುರುತಿಸಿಕೊಂಡಿದ್ದಾರೆ. ಇನ್ನು DK Shivakumar ಬಣದಲ್ಲಿ ಯಾರ್ಯಾರು ಗುರುತಿಸಿಕೊಂಡಿದ್ದಾರೆ ಅಂತ ನೋಡೋದಾದರೆ, ಡಿ ಸುಧಾಕರ್ ಅವರು, ಮಧು ಬಂಗಾರಪ್ಪನವರು, ಮಂಕಾಳ ವೈದ್ಯ ಅವರು, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ಶಿವಾನಂದ್ ಪಾಟೀಲ್ ಅವರು, ಇನ್ನು ಚಲುವರಾಯ ಸ್ವಾಮಿ ಅವರು. ಇನ್ನು ತಟಸ್ಥ ಬಣದಲ್ಲಿ ಯಾರ್ಯಾರು ಗುರುತಿಸಿಕೊಂಡಿದ್ದಾರೆ ಅಂದರೆ ಪ್ರಿಯಾಂಕ್ ಖರ್ಗೆ ಅವರು, HK Patil ಅವರು, KH Muniyappa ಅವರು, ರಾಮಲಿಂಗಾರೆಡ್ಡಿ ಅವರು, ಶರಣಬಸಪ್ಪಗೌಡ ದರ್ಶನಾಪುರ ಅವರು, ಇನ್ನು ಶರಣಪ್ರಕಾಶ್ ಪಾಟೀಲ್ ಅವರು, ಬೋಸರಾಜ್ HK Patil ಅವರು. ಈ ಇಷ್ಟು ಸಣ ಡಿ.ಕೆ. ಶಿವಕುಮಾರ್ ಮತ್ತು CM ಸಿದ್ದರಾಮಯ್ಯನವರ ಬಣದಲ್ಲಿ ಗುರುತಿಸಿಕೊಂಡಂಥ ನಾಯಕರಾಗಿರೋದ್ರಿಂದ ಮುಂದಿನ ದಿನಗಳಲ್ಲಿ ಯಾರ ಬಣ ಹೆಚ್ಚಾಗುತ್ತೆ ಅನ್ನೋದನ್ನು ಸಹ ಇದೊಂದು ದೊಡ್ಡ ಪ್ರಶ್ನೆ ಆಗಿದೆ. ಹಾಗಾಗಿ ಇಲ್ಲಿ ಯಾರು ಮೇಲ್ಗೈ ಆಗ್ತಾರೆ, ಏನು ಡಿಸೆಂಬರಲ್ಲಿ ಮುಖ್ಯಮಂತ್ರಿಯಾಗಿ CM ಕೆಳಗಿಳಿತಾರ ಮತ್ತು ಡಿ.ಕೆ. ಶಿವಕುಮಾರ್ ಅವರು ಆ ಸ್ಥಾನದಲ್ಲಿ ಕೂರ್ತಾರ ಅನ್ನೋದು ಸಹ ನಮಗೆಲ್ಲರಿಗೂ ಕರ್ನಾಟಕ ಜನತೆಯಲ್ಲಿ ಕಾಡ್ತಿರ್ತಕ್ಕಂಥ ಪ್ರಶ್ನೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಈ ಒಂದು CM ಸ್ಥಾನದ ಜಟಾಪಟಿಯನ್ನು ಹೈಕಮಾಂಡ್ ಯಾವ ರೀತಿಯ ಈ ಒಂದು ಸಮಸ್ಯೆಯನ್ನು ಬಗೆಹರಿಸುತ್ತೆ ಅನ್ನೋದನ್ನ ನಾವೆಲ್ಲರೂ ಕಾದು ನೋಡಬೇಕಾಗಿದೆ. ವೀಕ್ಷಕರೇ, ನಮ್ಮ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಮಾಹಿತಿ ಇಷ್ಟ ಆಗಿದ್ದರೆ ಶೇರ್ ಮಾಡಿ ಅಂತ ಹೇಳ್ತಾ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಧನ್ಯವಾದಗಳು.